ಹಲೋ ಅರವಿಂದ್, ಏನಿದು ಅಪರೂಪವಾಗಿ ನಮ್ಮ ಕಾಲೇಜ ರಸ್ತೆ ಹಿಡಿದು ಹೊರಟಿರುವೆ?
ಅಂಬಿಕಾ, ನಿತ್ಯ ನಿನ್ನ ನೋಡದೆ ಹೋದರೆ ನನ್ನ ಮನದಲ್ಲಿ ಏನೋ ಕಳೆದುಕೊಂಡಂತ ಭಾಷೆವಾಗುತ್ತದೆ. ನಿನ್ನ ಪ್ರೀತಿಯ ಸಂಕೋಲೆ ನನ್ನ ಮನದಲ್ಲಿ ಬಂಧಿಸಿ ಬಿಟ್ಟಿದೆ. ಕ್ಷಣ ಕ್ಷಣಕ್ಕೂ ನೀನು ನನ್ನ ಪ್ರೇಮದ ಸಂಕೇತವಾಗಿ ನನ್ನ ಪ್ರೇಮದ ಪುಟದಲ್ಲಿ ಪ್ರೇಮದ ಪಕ್ಷಿಯಾಗಿ ಹಾರಾಡಬೇಕೆಂಬ ಹಂಬಲ ನನ್ನ ಮನದಲ್ಲಿ ಹುಟ್ಟಿ ಬರುತ್ತದೆ.
ಅರವಿಂದ್, ಅಷ್ಟೇಕೆ ಅವಸರ ಪಡುತ್ತೀಯ ಅರವಿಂದ್? ಈ ಹೆಣ್ಣು ಹುಟ್ಟಿರುವುದೇ ನಿಮಗಾಗಿ. ಈ ಹೃದಯದ ಹಂದರದಲ್ಲಿ ಶಾಶ್ವತವಾಗಿ ನೆಲಪಚ್ಚುವೆನೆಂದು ಹಠ ಹಿಡಿದು ಕೂತಿದ್ದೇನೆ. ಯಾಕಂದರೆ ನೀವೇ ನನ್ನ ಬಾವಿ ಪತಿ ಆಗಬೇಕೆಂದು ಹಠ ತೊಟ್ಟಿದ್ದೇನೆ. ಅಂದಾಗ ನೀನು ಯಾಕೆ ಇಷ್ಟೊಂದು ವಿಚಾರ ಮಾಡುತ್ತೀಯ ಅರವಿಂದ್?
ಅಂಬಿಕಾ, ಆ ಬ್ರಹ್ಮ ಬರದಲ್ಲಿ ನಾವು ಇಬ್ಬರು ಗಂಡ ಹೆಂಡತೆಂಬ ಗಟ್ಟಿಮುಟ್ಟಿಯಾಗಿ ಇರಬೇಕು, ಇದ್ದಿರಬೇಕು. ಆದ್ರೆ ನಮಗೆ ಯಾವ ಗಡಂತ ಬರಬಾರದು ಅಂದ್ರೆ ನಮ್ಮ ಛಲ ತೀರುವವರಿಗೆ ಹೆತ್ತವರಿಗೆ ಎಂದು ವಿರೋಧವಾಗಬಾರದು.
ಅರವಿಂದ್, ಅದರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ನಿನಗಿಲ್ಲ. ಯಾಕಂದರೆ ನನ್ನ ಹೆತ್ತಪ್ಪ ನನ್ನ ಮನಸ್ಸಿಗೆ ನೋವು ಆಗದಾಗೆ ಎಂದು ನಡೆದುಕೊಂಡಿಲ್ಲ. ನನ್ನ ತಾಯಿ ಎಂದು ತೀರಿ ಹೋದಳು ಅಂದಿನಿಂದ ಇಂದಿನವರೆಗೂ ನನ್ನನ್ನು ಮುದ್ದಾಗಿ ಜೋಪಾನ ಮಾಡಿ ನನಗೂ ಅಕ್ಷರಗಳನ್ನು ಕಲಿಸಿ ನಾನು ಮನಸ್ಸಿಗೆ ಇಚ್ಛೆ ಪಟ್ಟನ ಜೊತೆ ಮದುವೆ ಮಾಡಬೇಕೆಂದು ಆತರ ಪಟ್ಟಿದ್ದೇನೆ. ಈ ವಿಷಯ ನನ್ನ ತಂದೆಗೆ ನಾನು ತಿಳಿಸಿದರೆ ನಿನ್ನನ್ನು ಖಂಡಿತ ಒಪ್ಪಿಕೊಳ್ಳಲೆಂಬ ಭಾವನೆ ನನ್ನಲ್ಲಿದೆ.
ಒಂದು ವೇಳೆ ಒಪ್ಪದಿದ್ದರೆ?
ನೋಡು ಅರವಿಂದ್, ಯಾವತ್ತೂ ಕೆಟ್ಟದನ್ನು ಮಾತನಾಡಬಾರದು, ಒಳ್ಳೇದು ಒಳ್ಳೆಯದನ್ನೇ ಮಾತನಾಡಬೇಕು. ಯಾಕಂದರೆ ಅಂದಾಗ ಆ ದೇವರು ನಮಗೆ ಒಳ್ಳೆಯದನ್ನು ಮಾಡುತ್ತಾನೆ. ಅರವಿಂದ್, ಈ ನನ್ನ ಬಯಕೆಯ ಬಾಗಿಲು ಇನ್ನೂ ಮುಚ್ಚಿಲ್ಲ ಅರವಿಂದ್, ಮುಚ್ಚಿಲ್ಲ. ಯಾಕಂದರೆ ನಾವು ಇಬ್ಬರು ತುಂಬಾ ಪ್ರೀತಿಸ್ತಾ ಇದ್ದೀವಿ. ನಿನ್ನನ್ನು ಮದುವೆ ಆಗಬೇಕೆಂದು ತುಂಬಾ ಹಂಬಲಿಸ್ತಾ ಇದ್ದೀನಿ. ಒಂದು ವೇಳೆ ಆ ನನ್ನ ಹೆತ್ತಪ್ಪ ನನ್ನ ಪ್ರೀತಿಗೆ ಒಪ್ಪದಿದ್ದರು, ನಮ್ಮ ಪ್ರೇಮಕ್ಕೆ ಎಂತ ಪ್ರಳಯವಾದರೂ ನನ್ನ ಹೆತ್ತಪ್ಪ ಅನ್ನೋ ಹಂಗನ್ನು ಅರಿದುಕೊಂಡು ಬಂದು ನಿನ್ನ ಬಾಳ ಸಂಗಾತಿಯಾಗಿ ನಾನು ನಿನ್ನ ಜೊತೆ ಜೀವನ ಸಾಗುತ್ತೇನೆ. ಇದು ಆ ಶಿವನ ಸಾಕ್ಷಿ ಮಾಡಿ ಹೇಳುತ್ತೇನೆ. ಅಲ್ಲ ಅರವಿಂದ್, ಒಂದು ವೇಳೆ ನೀನೇ ನನಗಿಂತ ಮುದ್ದಾಗಿರುವ ಹೆಣ್ಣನ್ನು ಸಿಕ್ಕು ಮದುವೆ ಮಾಡಿಕೊಂಡು ಹೋದರೆ ಹೇಗೆ?
ಈ ಮಾತು ನನ್ನ ಕನಸಿನ ಮನಸ್ಸಿನಲ್ಲಿ ಸಹ ಇಲ್ಲ. ನನ್ನ ರೋಮ ರೋಮಗಳಲ್ಲಿ ನೀನೇ ತುಂಬಿಕೊಂಡಿದೆ. ಒಂದು ದಿನ ನಿನ್ನನ್ನು ನೋಡದೆ ಹೋದರೆ ಅಂದು ನಾನು ಉಪವಾಸ ಮಲಗುತ್ತೇನೆ. ಉಂಡರೆ ಅದು ವಿಷವಾಗುತ್ತದೆ, ಮರೆತು ಮಲಗಿದರೆ ಆಕಾಶವೇ ಕೆಳಗೆ ಬಿದ್ದಂತಾಗುತ್ತದೆ. ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ಬದುಕಿದರೆ ನಿನ್ನೊಂದಿಗೆ ಬದುಕುವೆ, ಸತ್ತರೆ ನಿನ್ನೊಂದಿಗೆ ಸಾಯುತ್ತೇನೆ.
ಅರವಿಂದ್,
ಇದು ನನ್ನ ಮನಸ್ಸಿನ ನಿರ್ಧಾರ ಅಂಬಿಕಾ.
ನಾನು ಅಷ್ಟೇ, ಈ ದೇಹದ ದೇವರು ನೀವೇ ಎಂದು ನಾನು ಭಾವಿಸಿಕೊಂಡಿದ್ದೇನೆ ಅರವಿಂದ್, ಭಾವಿಸಿಕೊಂಡಿದ್ದೇನೆ. ಯಾಕಂದರೆ ನಾವು ಇಬ್ಬರಿಗೂ ಹೀಗಾಗಿ ಸಾಮೂಹಿಕವಾಗಿ ಮದುವೆ ಬಿಟ್ಟಿದ್ದೇವೆ. ಇನ್ನು ಮನೆಯಲ್ಲಿರುವ ಹಿರಿಯರಿಗೆ ಮಾತನ್ನು ಹೇಳಿ ನಾವು ಇಬ್ಬರು ಮದುವೆ ಮಾಡಿಕೊಂಡು ನಮ್ಮ ಬದುಕೆಂಬ ಬಂಡೆಯನ್ನು ನಗು ನಗುತ್ತಾ ಸಾಗಿಸಬೇಕೆಂಬುದೇ ನನ್ನ ಆಸೆ. ಏನಂತೆ ಅರವಿಂದ್?
ಅಂಬಿಕಾ, ಸ್ವರ್ಗ ಸಿರಿ ಸಂಪತ್ತು ಯಾವುದು ಬೇಕಾಗಿಲ್ಲ. ನಿನ್ನ ಪವಿತ್ರವಾದ ಪ್ರೇಮ, ಶ್ರೀಮಂತಿಕೆ, ಶೀಲ, ನಿನ್ನ ಅಪ್ಪಟ ಚಿನ್ನ, ನೀನು ಬಂಗಾರ ಗಿಣಿ ಎಂದು ನನ್ನ ಹೃದಯದಲ್ಲಿ ಭದ್ರವಾಗಿಟ್ಟಿದ್ದೇನೆ.
ಹೇ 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 ಅರವಿಂದ್, ಏನಿದು? ನೀನು ನನ್ನನ್ನು ಇಷ್ಟೊಂದು ವರ್ಣಿಸುತ್ತಾ ಇದೆಯಲ್ಲ, ನಾನು ಅಷ್ಟೊಂದು ರೂಪಸೆ?
ಅಂಬಿಕಾ, ರಂಭೆ ಊರ್ವಶಿ ಮೇನಿಕಾ ನಿನ್ನ ಮುಂದೆ ತೃಣ ಸಮಾನ. ನೀನು ನಿನ್ನ ಮುಂದೆ ತೃಣ ಸಮಾನ.
ಹಾ.
ಆ ಭಗವಂತ ಬಲು ಬುದ್ಧಿಯಿಂದ ನಿನ್ನ ತಿದ್ದಿ ತೀಡಿ ಈ ಭೂಮಿಗೆ ಕಳಿಸಿದ್ದಾನೆ. ನೀನು ಬಂಗಾರದ ಗಿಣಿ, ನೀನು ಅಪ್ಪಟ ಚಿನ್ನ ಎಂದರೆ ನಿನ್ನಂತ ಬಂಗಾರ ಬಟ್ಟಲ ಮೇಲೆ ಹುಡುಕಾಡಿದ್ರು ನಿನ್ನಂತ ಚಿನ್ನ ಸಿಗುವುದು ಬಲು ಕಷ್ಟ.
ಏ ಅರವಿಂದ್, ಇಷ್ಟೊಂದು ವರ್ಣನೆ ಮಾಡಬೇಡ. ಯಾಕಂದರೆ ಆ ಬಂಗಾರವನ್ನು ಯಾರಾದ್ರೂ ಕದ್ದರು ಹುಷಾರು.
ಅಂಬಿಕಾ, ಕದಿಯಲು ಹೊರಗಿನವರು ಹೊಸಬರಲ್ಲವೇ? ನಿನ್ನ ನನ್ನ ಹೃದಯದಲ್ಲಿ ಭದ್ರವಾಗಿಟ್ಟಿದ್ದೇನೆ. ನಿನ್ನ ಪ್ರತಿಬಿಂಬ ಮಾತ್ರ ಹೊರಗಡೆ ಇದೆ, ಅದನ್ನು ಕದಿಯಲು ಯಾರಿಂದಲೂ ಸಾಧ್ಯವೇ?
ಹಾ. ಹೌದಾ? ನೋಡಿ, ಆದಷ್ಟು ಬೇಗ ಈ ವಿಷಯ ನಮ್ಮ ಮನೆಯವರಿಗೆ ತಿಳಿಸಿ ನಾವು ಇಬ್ಬರು ನಗು ನಗುತ್ತಾ ಸತಿಪತಿಗಳಾಗಿ ಸಾಗೋಣವೇ?
ಆಯ್ತು.
ಹಾ, ಈ ಸಂತೋಷದ ಸಮಯದಲ್ಲಿ ನಾವು ಇಬ್ಬರು ಯಾಕೆ ಆನಂದದಿಂದ ನಲಿಯಬಾರದು ಅರವಿಂದ್?
ಆಯ್ತು ಚಿನ್ನ.
ಹ್ಮ್.
ಬಂದೆಯ ಬಾನಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾನಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಾಳಲಿ ಮತ್ತೊಂದು ಸೂರ್ಯನ ಕಂಡ,
ಅರವಿಂದ್, ಬನ್ನಿ ಹೋಗೋಣ.
ಪ್ರೇಮ ಬರಹ.